Hello friends, welcome to Kannada voice over. ಸಿನಿಮಾದ ಸ್ಟಾರ್ಟಿಂಗ್ ಅಲ್ಲಿ ನಮ್ಮ ಹೀರೋಯಿನ್ ಆದಂತಹ ಮಾಲರಿ ತನ್ನ ಕಾರಲ್ಲಿ ಒಬ್ಬಂಟಿಯಾಗಿ ಎಲ್ಲಿಗೋ ಟ್ರಾವೆಲ್ ಮಾಡ್ತಿರುತ್ತಾಳೆ. ನೆಕ್ಸ್ಟ್ ವೀಕ್ ತನ್ನ ಮದುವೆ ಆದ ಕಾರಣ ಡೆಂಗರಿಗೆ ಹೋಗ್ತಿರುತ್ತಾಳೆ. ಮಾಲರಿಗೆ ಮದುವೆ ಆಗೋದಕ್ಕೆ ಒಂದಿಷ್ಟು ಇಷ್ಟ ಇರೋದಿಲ್ಲ. ಮದುವೆ ಆಗಬೇಕಾ ಬೇಡವಾ ಎಂಬ ಕನ್ಫ್ಯೂಷನ್ ಅಲ್ಲಿ ಇರುತ್ತಾಳೆ. ಹಾಗೆ ಮದುವೆಯ ಕುರಿತು ಆಲೋಚಿಸುತ್ತಾ ಹೋಗಬೇಕಾದ ದಾರಿ ಮರೆತು ಮತ್ತೊಂದು ದಾರಿಯಲ್ಲಿ ಹೋಗುತ್ತಿರುತ್ತಾಳೆ. ಈ ದಾರಿ ಒಂದು ಶಾರ್ಟ್ ಕಟ್ ಆಗಿರುತ್ತದೆ. ಹಾಗೆ ಹೋಗುತ್ತಿರುವಾಗ ಕಾರ್ ಡ್ಯಾಮೇಜ್ ಆಗಿ ಕಾರು ನಿಂತಲ್ಲೇ ನಿಲ್ಲುತ್ತೆ. ಸ್ಟಾರ್ಟ್ ಮಾಡೋದಕ್ಕೆ ಎಷ್ಟೇ ಟ್ರೈ ಮಾಡಿದ್ರು ಮಾಲರಿ ಕೈಯಲ್ಲಿ ಸಾಧ್ಯವಾಗ್ತಿರೋದಿಲ್ಲ. ಕೊನೆಗೆ ಸಹಾಯಕ್ಕೆ ಯಾರನ್ನಾದ್ರೂ ಕರೆಯೋಣ ಅಂತ ಫೋನ್ ತೆಗೆದು ನೋಡುವಾಗ ಫೋನ್ ಅಲ್ಲಿ ಸಿಗ್ನಲ್ ಇರೋದಿಲ್ಲ. ಈ ರೋಡಲ್ಲಿ ಮಾಲರಿನ ಬಿಟ್ರೆ ಬೇರೆ ಯಾರು ಇರೋದಿಲ್ಲ. ಮಾಲರಿಗೆ ಕಾರ್ ಹೀಗೆ ಆಗಿದ್ದಕ್ಕೆ ತುಂಬಾ ಟೆನ್ಷನ್ ಆಗ್ತಿರುತ್ತದೆ. ಹಾಗೆ ಕಾರಲ್ಲಿದ್ದಂತಹ ಒಂದು ಡ್ರಿಂಕ್ಸ್ ನ ಕುಡಿಯೋದಕ್ಕೆ ಓಪನ್ ಮಾಡಿದಾಗ ಮೈ ತುಂಬಾ ಚೆಲ್ಲುತ್ತೆ. ಇದರಿಂದ ಡ್ರೆಸ್ ಚೇಂಜ್ ಮಾಡೋದಕ್ಕಾಗಿ ಕಾರ್ನ ಹಿಂದೆ ಬರ್ತಾಳೆ. ಹಾಗೆ ಚೇಂಜ್ ಮಾಡುತ್ತಿರುವಾಗ ಸಡನ್ ಆಗಿ ಒಬ್ಬ ವ್ಯಕ್ತಿ ಬರ್ತಾನೆ. ಆ ವ್ಯಕ್ತಿನ ಕಂಡು ಮಾಲರಿ ಹೆದರುತ್ತಾಳೆ. ಆಗ ಕ್ರಿಸ್ಟಿ ಅವಳೊಂದಿಗೆ ಕಾರ್ಗೆ ಏನಾಗಿದ್ದು, ಡ್ಯಾಮೇಜ್ ಆಯ್ತಾ ಅಂತ ಕೇಳಿದಾಗ ಹೌದು ಅಂತ ಮಾಲರಿ ಹೇಳ್ತಾಳೆ. ಮಾಲರಿಯ ಪರಿಸ್ಥಿತಿ ನೋಡಿ ಕ್ರಿಸ್ಟಿ ಕಾರ್ನ ರಿಪೇರ್ ಮಾಡ್ತಾನೆ. ಹಾಗೆ ಮಾಲರಿ ಅವನೊಂದಿಗೆ thanks ಹೇಳಿ ಕಾರ್ ತೆಗೆದು ಸ್ವಲ್ಪ ಮುಂದೆ ಬಂದಾಗ ಪಾಪ ಕ್ರಿಸ್ಟಿ ನನ್ನ ಕಾರನ್ನ ರಿಪೇರ್ ಮಾಡಿಕೊಟ್ಟು ಅವನನ್ನ ಹೀಗೆ ನಡು ರಸ್ತೆಯಲ್ಲಿ ಒಬ್ಬಂಟಿಯಾಗಿ ಬಿಟ್ಟು ಬರೋದು ತಪ್ಪು ಅಂತ ತಿಳಿದು ಕ್ರಿಸ್ಟಿಗೆ Lift ಕೊಡೋದಕ್ಕೆ ಮುಂದಾಗುತ್ತಾಳೆ. ಹಾಗೆ ಮುಂದೆ ಅವರಿಬ್ಬರು ಒಟ್ಟಿಗೆ ಪಯಣ ಮುಂದುವರಿಸುತ್ತಾರೆ. ಮೊದಲೆಲ್ಲ ಮಾಲರಿಗೆ ಕ್ರಿಸ್ಟಿಯ ಸ್ವಭಾವ ತುಂಬಾ ಇಷ್ಟ ಆಗುತ್ತೆ. ಆದರೆ ಹೋಗ್ತಾ ಹೋಗ್ತಾ ಕ್ರಿಸ್ಟಿ ಮಾತನಾಡುತ್ತಿರುವಂತಹ ರೀತಿ ಚೇಂಜ್ ಆಗುತ್ತೆ. ಅವಳೊಂದಿಗೆ ತುಂಬಾ ಕೆಟ್ಟದಾಗಿ ಮಾತನಾಡುತ್ತಾನೆ. ಅವನ ಮಾತು ಕೇಳಿ ನಾನು ಉದ್ದೇಶಿಸಿದಷ್ಟು ಒಳ್ಳೆ ವ್ಯಕ್ತಿ ಇವನಲ್ಲ ಎಂದು ತಿಳಿದು ಕಾರಿಂದ ಇಳಿಯೋದಕ್ಕೆ ಹೇಳ್ತಾಳೆ. ಕ್ರಿಸ್ಟಿಗೆ ಕಾರನ್ನ ಬಿಟ್ಟು ಇಳಿಯೋದರಲ್ಲಿ ಇಷ್ಟ ಇಲ್ಲದೆ ಕೈಯಲ್ಲೊಂದು ಕತ್ತೆ ಹಿಡಿದು ನಾನು ಹೇಳಿದ ಹಾಗೆ ಕೇಳಿಲ್ಲ ಅಂದರೆ ಕೊಂದಾಕುತ್ತೇನೆಂದು ಮಾಲರಿನ ಹೆದರಿಸುತ್ತಾಳೆ. ಹೀರೋಯಿನ್ಗೆ ಬೇರೆ ದಾರಿ ದೋಚದೆ ಕ್ರಿಸ್ಟಿ ಹೇಳಿದ ಹಾಗೆ ಮುಂದೆ ಹೋಗುತ್ತಾಳೆ. ಹಾಗೆ ಮುಂದೆ ಹೋಗುತ್ತಿರುವಾಗ ಕ್ರಿಸ್ಟಿ ಸೀಟ್ ಬೆಲ್ಟ್ ಹಾಕದಿರೋದನ್ನ ನಮ್ಮ ಮಾಲರಿ ನೋಟಿಸ್ ಮಾಡೋದು. ಹೇಗಾದರೂ ಅವನ ಕೈಯಿಂದ ಪಾರಾಗಬೇಕೆಂದು ಮಾಲರಿ ಒಂದು ಪ್ಲಾನ್ ನ ರೆಡಿ ಮಾಡ್ತಾಳೆ. ಹಾಗೆ ಸ್ಪೀಡ್ ಆಗಿ ತನ್ನ ಕಾರನ್ನ ಓಡಿಸಿ ಅಲ್ಲಿರುವಂತಹ ಒಂದು ಕಟ್ಟೆಗೆ ಗುದ್ದುತ್ತಾಳೆ. ಗುದ್ದಿದ ಕಾರನ್ನ ಕಾರು ನೇರವಾಗಿ ಒಂದು ದೊಡ್ಡ ಹಳ್ಳಕ್ಕೆ ಬೀಳುತ್ತೆ. ಹಾಗೆ ಬ್ಲಾಕ್ ಔಟ್ ಆಗಿ ಕಾರು ಮಗಿಚಿ ಬಿದ್ದಿರೋದಾಗಿ ತೋರಿಸುತ್ತಾರೆ. ಮಾಲರಿ ಆ ಕಾರಲ್ಲಿ ತಲೆ ಕೀಳಾಗಿ ಮಲಗಿರುತ್ತಾಳೆ. ಮಾಲರಿನ ಕಂಡಾಗ ಅವಳಿಗೆ ಗಾಯ ಆಗಿರೋದಿಲ್ಲ ಅಂತ ನಮಗನಿಸುತ್ತೆ. ಆದರೆ ಅವಳ ಕಾಲು ಅಲ್ಲಿರುವಂತಹ ಸೀಟ್ ನ ಮಧ್ಯೆ ಸಿಕ್ಕಾಕೊಂಡಿರುತ್ತದೆ. ಇದರಿಂದ ಮಾಲರಿಗೆ ಕಾರನ್ನ ಬಿಟ್ಟು ಹೊರಗಡೆ ಬರೋದಕ್ಕೆ ಆಗ್ತಿರೋದಿಲ್ಲ. ಸೀಟ್ ಬೆಲ್ಟ್ ಧರಿಸದ ಕಾರಣ ಕ್ರಿಸ್ಟಿ ಹಾರಿ ಬಂದು ಹೊರಗಡೆ ಬಿದ್ದಿರುತ್ತಾನೆ. ಕ್ರಿಸ್ಟಿಗೆ ಮಾಲರಿಗೆ ಆದಷ್ಟು ಗಾಯಗಳಾಗಿರೋದಿಲ್ಲ. ಹಾಗೆ ಕ್ರಿಸ್ಟಿ ಮಾಲರಿಯ ಪಕ್ಕ ಬಂದು ಅವಳನ್ನ ಗೇಲಿ ಮಾಡೋದಲ್ಲದೆ ಅವಳನ್ನ ಅಲ್ಲಿಂದ ಕಾಪಾಡೋದಿಲ್ಲ. ಕ್ರಿಸ್ಟಿ ಬೇಗ ಆ ಜಾಗದಿಂದ ಹಾಗೆ ಹೋಗುತ್ತಾನೆ. ಮಾಲರಿ ಅದರೊಳಗಡೆಯಿಂದ ಅವಳಿಗಾದಷ್ಟು ಜೋರಾಗಿ ಸಹಾಯಕ್ಕಾಗಿ ಕಿರ್ಚುತ್ತಾಳೆ. ಆದರೆ ಅವಳ ಸೌಂಡ್ ಯಾರಿಗೂ ಕೇಳಿಸೋದಿಲ್ಲ. ಹಾಗೆ ಮೆಲ್ಲೆ ಮೆಲ್ಲೆ ರಾತ್ರಿ ಆಗುತ್ತೆ. ಮಾಲರಿ ಈಗಲೂ ಆ ಕಾರಿನೊಳಗೆ ಇರುತ್ತಾಳೆ. ಯಾರ ಸಹಾಯ ಇಲ್ಲದೆ ಮಾಲರಿಗೆ ಆ ಕಾರಿಂದ ಹೊರಗಡೆ ಬರೋದಕ್ಕೆ ಆಗೋದಿಲ್ಲ. ಅವಳಿಗಾದಷ್ಟು ಟ್ರೈ ಮಾಡ್ತಿರುತ್ತಾಳೆ. ಆ ಕಾರ್ನ ಡೋರ್ ಸಹ ಲಾಕ್ ಆಗಿರುತ್ತದೆ. ರಾತ್ರಿ ಆದ್ದರಿಂದ ಮಾಲರಿಗೆ ಚಳಿ ಆಗ್ತಿರುತ್ತದೆ. ಕಾರಲ್ಲಿ ಬೇರೆ ಡ್ರೆಸ್ ಇದ್ದ ಕಾರಣ ತಾತ್ಕಾಲಿಕವಾಗಿ ಚಳಿಯಿಂದ ಪಾರಾಗುತ್ತಾಳೆ. ಅದಲ್ಲದೆ ಕಾರಲ್ಲಿ ಹೀಟರ್ ಇದ್ದ ಕಾರಣ ಅದನ್ನ ಆನ್ ಮಾಡ್ತಾಳೆ. ಮಾಲರಿಯ ಕಾರ್ ಕಾಡಿಗೆ ಹೋಗುವಂತಹ ದಾರಿಯಲ್ಲಿ ಬಿದ್ದ ಕಾರಣ ಆ ಜಾಗದಲ್ಲಿ ಕಾಡು ಪ್ರಾಣಿಗಳ ಹಾವಳಿ ಹೆಚ್ಚಾಗುತ್ತದೆ. ಪ್ರಾಣಿಗಳನ್ನ ಕಂಡ ತಕ್ಷಣ ಮಾಲರಿ ಉಪಾಯಪೂರ್ವಕವಾಗಿ ಹೆಡ್ಲೈಟ್ ನ ಆನ್ ಮಾಡ್ತಾಳೆ. ಹಾಗೆ ಬೆಳಕಾಗುತ್ತದೆ. ಮಾಲರಿಗೆ ಆ ಟೈಮಲ್ಲಿ ತುಂಬಾ ಹೊಟ್ಟೆ ಹಸಿವಾಗುತ್ತಿರುತ್ತದೆ. ಅಲ್ಲದೆ ತಂದಂತಹ ನೀರು ಬೇರೆ ಖಾಲಿಯಾಗುತ್ತದೆ. ಹಾಗೆ ಕಾರಲ್ಲಿ ಸಿಕ್ಕಾಕೊಂಡ ಮೊದಲ ದಿನವೂ ಕಳೆದೋಗುತ್ತದೆ. ಮಾಲರಿಗೆ ಕಾರಿಂದ ಒಂದಡಿ ಸಹ ಅಲುಗಾಡೋದಕ್ಕೆ ಆಗ್ತಿರೋದಿಲ್ಲ. ಹಾಗೆ ಮಾರನೇ ದಿನ ಮಾಲರಿಯ ಕಂಡೀಷನ್ ತುಂಬಾ ಹದಗೆಟ್ಟಿರುತ್ತದೆ. ಅದೇ ಸಮಯ ಕ್ರಿಸ್ಟಿ ಸ್ಪಾಟ್ ಗೆ ಬರ್ತಾನೆ. ಮಾಲರಿಯ ಪರಿಸ್ಥಿತಿ ಕಂಡು ನಮ್ಮ ಕ್ರಿಸ್ಟಿಗೆ ತುಂಬಾ ಖುಷಿಯಾಗ್ತಿರುತ್ತದೆ. ಇದರೊಂದಿಗೆ ಮಾಲರಿಯನ್ನ ಇನ್ನೂ ಮಾನಸಿಕವಾಗಿ ಕುಗ್ಗಿಸೋದಕ್ಕೆ ಸ್ನಾಕ್ಸ್ ಮತ್ತಿತರ ಡ್ರಿಂಕ್ಸ್ ನ ತಂದು ಅವಳ ಮುಂದೆ ಕೂತು ತಿನ್ನುತ್ತಾನೆ. ಇವಳಿರುವಂತಹ ಸ್ಪಾಟ್ ಪಕ್ಕದಲ್ಲಿ ಒಂದು ಕ್ಯಾಬಿನ್ ಇರುತ್ತೆ. ಅದರಲ್ಲಿರುವವರು ಈಗ ಔಟ್ ಸೈಡ್ ಹೋಗಿದ್ದಾರೆ. ಅದರಲ್ಲೊಂದು ಕ್ಯೂಟ್ ಆದ ಫ್ಯಾಮಿಲಿ ಸ್ಟೇ ಆಗಿದ್ದಾರೆಂದು ಕ್ರಿಸ್ಟಿ ಅವಳೊಂದಿಗೆ ಹೇಳ್ತಾನೆ. ಹಾಗೆ ಮಾಲರಿಯ ಪರಿಸ್ಥಿತಿ ಕಂಡು ಅವಳು ಸ್ವಲ್ಪ ತರಲ್ಲೇ ಸತ್ತು ಹೋಗಬಹುದೆಂದು ಆ ದುಷ್ಟ ಕ್ರಿಸ್ಟಿ ಅಲ್ಲಿಂದ ಹೋಗ್ತಾನೆ. ರಾತ್ರಿ ಆದಾಗ ಮಾಲರಿಗೆ ಅವಳ ಕಾರಿಂದ ಒಂದು ಸೀಸರ್ ಲೈಟ್ ಸಿಗುತ್ತೆ. ಅದನ್ನ ಉಪಯೋಗಿಸಿ ಬೆಂಕಿ ಕೊಟ್ಟು ನಿದ್ರೆ ಮಾಡೋದಕ್ಕೆ ಮುಂದಾಗುತ್ತಾಳೆ. ಹಾಗೆ ಸ್ವಲ್ಪ ತರಲ್ಲೇ ಮಾಲರಿ ಹೆದರಿ ಎದ್ದೇಳುತ್ತಾಳೆ. ಹಾಗೆ ಎದ್ದು ನೋಡುವಾಗ ಅವಳ ಹತ್ತಿರ ಇಲಿಗಳು ಬರುತ್ತಿರುತ್ತದೆ. ಮೊದಲೇ ಕೋಪದಲ್ಲಿರುತ್ತಾಳೆ. ಅದರೊಂದಿಗೆ ಈ ಇಲಿಗಳ ಕಾಟ ಬೇರೆ. ಹಾಗೆ ಕೋಪದಿಂದ ಒಂದು ಇಲಿನ ಕೊಂದಾಕುತ್ತಾಳೆ. ಸರಿ ಸುಮಾರು ಮೂರು ದಿನಗಳಿಂದ ಮಾಲರಿ ಊಟ ಮಾಡಿರೋದಿಲ್ಲ. ಇದರಿಂದ ಹೊಟ್ಟೆ ಹಸಿವು ತಡೆಯಲಾಗದೆ ಒಂದಂತಹ ಇಲಿಯನ್ನ ಸುಟ್ಟು ತಿನ್ನುತ್ತಾಳೆ. ಮಾರನೇ ದಿನ ಫೋನ್ ರಿಂಗ್ ಆಗುವಂತಹ ಸೌಂಡ್ ಕೇಳಿ ಮಾಲರಿ ಎದ್ದೇಳುತ್ತಾಳೆ. ಹಾಗೆ ಆ ಫೋನ್ ನ ಕಷ್ಟಪಟ್ಟು ತೆಗೆಯುತ್ತಾಳೆ. ಅದೇ ಸಮಯ ಕ್ರಿಸ್ಟಿ ಆ ಜಾಗಕ್ಕೆ ಬರ್ತಾನೆ. ಕ್ರಿಸ್ಟಿನ ಕಂಡ ತಕ್ಷಣ ಮಾಲರಿ ಆ ಫೋನ್ ನ ತೆಗೆದಿಡುತ್ತಾಳೆ. ಬಂದ ತಕ್ಷಣ ಕ್ರಿಸ್ಟಿ ಅವಳೊಂದಿಗೆ ಆ ಮನೆಯಲ್ಲಿರುವವರು ರಿಟರ್ನ್ ಬಂದ್ರು, ಬಂದವರನ್ನ ನಾನು ಲಾಕ್ ಮಾಡಿದ್ದೇನೆ, ನೀನು ಯಾಕೆ ನನ್ನ ಕಂಡಾಗ ಹೀಗೆ ಎದುರೋದು, ನಾನು ನಿನ್ನನ್ನ ಕಾಪಾಡೋದಕ್ಕೆ ಬಂದಿದ್ದು ಅಂತ ಹೇಳ್ತಾನೆ. ಹಾಗೆ ಮಾತನಾಡುತ್ತಿರುವಾಗ ಮಾಲರಿಯ ಕೈಯಲ್ಲಿ ಫೋನ್ ಇರೋದು ಗೊತ್ತಾಗಿ ಅವಳ ಕೈಯಿಂದ ಅದನ್ನ ಕಿತ್ತು ತೆಗೆದು ಅದನ್ನ ಹೊಡೆದಾಕುತ್ತಾನೆ. ಹಾಗೆ ಒಂದು ಕಟಿಂಗ್ ಬ್ಲೇಡ್ ನ ತೆಗೆದು ನಿನ್ನ ಕಾಪಾಡೋದಕ್ಕೆ ನಾನು ಇದನ್ನ ತಂದಿದ್ದೆಂದು ಕ್ರಿಸ್ಟಿ ಅವಳೊಂದಿಗೆ ಹೇಳ್ತಾನೆ. ಇದನ್ನ ಕಂಡು ಮಾಲರಿ ಅವನೊಂದಿಗೆ ಇದನ್ನ ಉಪಯೋಗಿಸಿ ಡೋರ್ ಕಟ್ ಮಾಡೋದಕ್ಕೆ ಆಗೋದಿಲ್ಲ ಅಂದಾಗ ಕ್ರಿಸ್ಟಿ ಪುನಃ ಅವಳೊಂದಿಗೆ ನೀನು ಹೇಳಿದ್ದು ಕರೆಕ್ಟ್ ಆಗಿದೆ, ಡೋರ್ ನ ಕಟ್ ಮಾಡೋದಕ್ಕೆ ಆಗೋದಿಲ್ಲ, ಅದರಿಂದ ನೀನು ನಿನ್ನ ಕಾಲನ್ನ ಕಟ್ ಮಾಡಿ ಇಲ್ಲಿಂದ ಎಸ್ಕೇಪ್ ಆಗು ಅಂತ ಕ್ರಿಸ್ಟಿ ಅಲ್ಲಿಂದ ಹೋಗ್ತಾನೆ. ಕ್ರಿಸ್ಟಿಯ ಈ ಬಿಹೇವಿಯರ್ ನೋಡಿ ಮಾಲರಿಗೆ ಅಲ್ಲಿಂದ ಎಸ್ಕೇಪ್ ಆಗಬಹುದೆಂಬ ಹೋಪ್ ನಷ್ಟವಾಗುತ್ತೆ. ಹೇಗಾದರೂ ಇಲ್ಲಿಂದ ಎಸ್ಕೇಪ್ ಆಗಬೇಕೆಂದು ಅವಳ ಕಾಲನ್ನ ಕಟ್ ಮಾಡೋದಕ್ಕೆ ಟ್ರೈ ಮಾಡ್ತಾಳೆ. ಆದರೆ ತನ್ನ ಕಾಲನ್ನ ಕಟ್ ಮಾಡುವಷ್ಟು ಧೈರ್ಯ ಅವಳಿಗಿರೋದಿಲ್ಲ. ಹಾಗೆ ರಾತ್ರಿಯಾದಾಗ ಮಾಲರಿಗೆ ತುಂಬಾ ಬಾಯಾರಿಕೆ ಆಗುತ್ತೆ. ನೀರಿಲ್ಲದೆ ಸಾಯುವಂತಹ ಸ್ಥಿತಿಗೆ ತಲುಪುತ್ತಾಳೆ. ಅಷ್ಟರಲ್ಲೇ ಜೋರಾಗಿ ಮಳೆ ಬರುತ್ತೆ. ಮಳೆ ನೀರನ್ನ ಹಿಡಿದು ಕುಡಿಯುತ್ತಾಳೆ. ಹಾಗೆ ಬೇಕಾದಷ್ಟು ನೀರನ್ನ ಶೇಖರಿಸಿಡುತ್ತಾಳೆ. ಹಾಗೆ ತನ್ನ ಕಾರಲ್ಲಿರುವಂತಹ ರೇಡಿಯೋ ಆನ್ ಮಾಡ್ತಾಳೆ. ಮಳೆ ಜೋರಾದ ಕಾರಣ ರೋಡ್ ಬ್ಲಾಕ್ ಆಗಿದೆ. ಇದರಿಂದ ಟ್ರಾಫಿಕ್ ನ ಅವಾಯ್ಡ್ ಮಾಡೋದಕ್ಕೆ ಎಲ್ಲರೂ ಫೋರ್ಟೆಡ್ ತೆಗೆಯಬೇಕೆಂದು ಆ ರೇಡಿಯೋದಲ್ಲಿ ಹೇಳ್ತಿರುತ್ತಾರೆ. ಇದನ್ನ ಕೇಳಿದ ತಕ್ಷಣ ಅವಳಿಗೆ ಒಂದು ನಂಬಿಕೆ ಬರುತ್ತೆ. ಕಾರಣ ಯಾರಾದರೂ ಅವಳನ್ನ ಕಾಪಾಡೋದಕ್ಕೆ ಬಂದರೆ ಅಂತ. ಹೀಗೆ ಮಾಲರಿ ಯಾರಾದ್ರೂ ಬರ್ತಾರಾ ಅಂತ ವೇಟ್ ಮಾಡ್ತಿರುವಾಗ ಅದೇ ದಾರಿಯಿಂದ ಒಂದು ಕಾರು ಬರುತ್ತೆ. ಬಂದಂತಹ ಕಾರು ನಮ್ಮ ಕ್ರಿಸ್ಟಿದಾಗಿರುತ್ತದೆ. ಆ ಟೈಮಲ್ಲಿ ಮಾಲರಿ ಒಂದು ಐಡಿಯಾ ಮಾಡ್ತಾಳೆ. ಕಾಲನ್ನ ಕಟ್ ಮಾಡಿ ಸತ್ತು ಹೋಗಿದ್ದಾಳೆಂದು ಕ್ರಿಸ್ಟಿನ ನಂಬಿಸೋದಕ್ಕೆ ಅಲ್ಲಿ ಸತ್ತು ಬಿದ್ದಂತಹ ಇಲಿಗಳ ವೇಸ್ಟ್ ನ ತೆಗೆದು ತನ್ನ ಕಾಲಿನ ಮೇಲೆ.
ಸವರುತ್ತಾಳೆ. ಹಾಗೆ ಅವಳ ಐಡಿಯಾದಲ್ಲಿ ನಮ್ಮ ಕ್ರಿಸ್ಟಿ ಬೀಳ್ತಾನೆ. ತನ್ನ ಕೈಯಲ್ಲಿದ್ದಂತಹ ಟಾರ್ಚ್ ಉಪಯೋಗಿಸಿ ಮಾಲರಿಯ ಸಾವು ಕನ್ಫರ್ಮ್ ಮಾಡಿದ್ದಕ್ಕೆ ಹಾಗೆ ಕ್ರಿಸ್ಟಿ ಅವಳ ಪಕ್ಕ ಬಂದಾಗ ಮಾಲರಿ ತನ್ನ ಕೈಯಲ್ಲಿದ್ದಂತಹ ಕತ್ತಿ ಉಪಯೋಗಿಸಿ ಕ್ರಿಸ್ಟಿನ ಜೋರಾಗಿ ಚುಚ್ಚುತ್ತಾಳೆ. ಹಾಗೆ ಅವನ ಕೈಯಲ್ಲಿದ್ದಂತಹ ಕಾರ್ನ ಕೀ ಕಿತ್ತು ತೆಗೆದು ದೂರ ಕೀನ ಎಸೆಯುತ್ತಾಳೆ. ರಾತ್ರಿಯಾದ ಕಾರಣ ಕ್ರಿಸ್ಟಿಗೆ ಕೀನ ಹುಡುಕಿ ತೆಗೆಯುವುದಕ್ಕೆ ಸಾಧ್ಯವಾಗುವುದಿಲ್ಲ. ಮಳೆಯಾದ ಕಾರಣ ಕ್ರಿಸ್ಟಿಯ ಕಾರು ನಡು ರಸ್ತೆಯಲ್ಲಿ ನಿಂತಿರೋದನ್ನ ಕಂಡು ಯಾರಾದರೂ ಅವಳನ್ನ ಕಾಪಾಡೋದಕ್ಕೆ ಬರ್ತಾರೆಂಬ ನಂಬಿಕೆ ಅವಳಿಗಿರುತ್ತದೆ. ಹಾಗೆ ಸ್ವಲ್ಪ ತರಲ್ಲಿ ಕ್ರಿಸ್ಟಿ ಹೋಗಿ ಅವನ ಕಾರನ್ನ ಹೇಗಾದರೂ ಲಾಕ್ ಓಪನ್ ಮಾಡೋದಕ್ಕೆ ಟ್ರೈ ಮಾಡ್ತಿರುತ್ತಾನೆ. ಅದೇ ಸಮಯ ಅಲ್ಲಿಗೊಂದು ಪೊಲೀಸ್ ಕಾರ್ ಬರುತ್ತೆ. ಪೊಲೀಸ್ ಎಳೆಯೋದನ್ನ ಕಂಡು ಮಾಲರಿ ಅವಳಿಗಾದಷ್ಟು ಜೋರಾಗಿ ಕಿರಿಚಿ ಸಹಾಯಕ್ಕಾಗಿ ಕರೆಯುತ್ತಾಳೆ. ಆದರೆ ಮಳೆ ಜೋರಾದ ಕಾರಣ ಅವಳ ಸೌಂಡ್ ನಮ್ಮ ಪೊಲೀಸ್ಗೆ ಕೇಳಿಸೋದಿಲ್ಲ. ಕ್ರಿಸ್ಟಿ ಆ ಟೈಮಲ್ಲಿ ತುಂಬಾ ಮುಗ್ಧನ ಹಾಗೆ ಹಾಗೆ ಕ್ರಿಸ್ಟಿ ಅವನೊಂದಿಗೆ ನನ್ನ ಕ್ಯಾಬಿನ್ ಇಲ್ಲೇ ಪಕ್ಕದಲ್ಲಿರೋದು, ಮಳೆಯಾದ ಕಾರಣ ನನಗೆ ಹೋಗೋದಕ್ಕೆ ಆಗ್ತಿಲ್ಲ ಅಂದಾಗ ಪೊಲೀಸ್ ಕ್ರಿಸ್ಟಿಗೆ Lift ಕೊಡ್ತಾನೆ. ಮಾಲರಿಗೆ ಯಾರಾದರೂ ಬಂದು ನನ್ನ ಕಾಪಾಡುತ್ತಾರೆ ಎಂಬ ನಂಬಿಕೆ ಕಂಪ್ಲೀಟ್ ಆಗಿ ಸತ್ತು ಹೋಗಿರುತ್ತದೆ. ಇಲ್ಲೇ ಹೀಗೆ ನಾನು ನಿಂತರೆ ಸತ್ತು ಹೋಗುತ್ತೇನೆಂದು ತಿಳಿದು ಧೈರ್ಯ ಮಾಡಿ ತನ್ನ ಕಾಲನ್ನ ಕಟ್ ಮಾಡೋದಕ್ಕೆ ಮುಂದಾಗುತ್ತಾಳೆ. ಹೀರೋಯಿನ್ ಟೈಮ್ ಚೆನ್ನಾಗಿದ್ದ ಕಾರಣ ಮಳೆ ಜೋರಾಗಿ ಬರುತ್ತದೆ. ಮಳೆ ಜೋರಾದ ಕಾರಣ ಅವಳಿದ್ದಂತಹ ಜಾಗದಲ್ಲಿ ನೀರು ತುಂಬಿ ಆ ಕಾರು ಮಳೆ ನೀರಲ್ಲಿ ತೇಲುತ್ತಾ ಕೆಳಗೆ ಬಂದು ಬೀಳುತ್ತದೆ. ಕೆಳಗೆ ಬಿದ್ದ ಕಾರಣ ಆ ಡೋರ್ ನ ಓಪನ್ ಮಾಡಿದ್ದಕ್ಕೆ ಮಾಲರಿಗೆ ಸಾಧ್ಯವಾಗುತ್ತೆ. ಹಾಗೆ ಮಾಲರಿ ಅಲ್ಲಿಂದ ಎಸ್ಕೇಪ್ ಆಗ್ತಾಳೆ. ನಮ್ಮ ಹೀರೋಯಿನ್ಗೆ ನಡೆಯೋದಕ್ಕೆ ಆಗ್ತಿರೋದಿಲ್ಲ. ಹಾಗೆ ಕಷ್ಟಪಟ್ಟು ಬರುತ್ತಿರುವಾಗ ಕ್ರಿಸ್ಟಿ ಹೇಳಿದಂತಹ ಕ್ಯಾಬಿನ್ ನ ನಮ್ಮ ಮಾಲರಿ ನೋಡೋದು. ಆ ಕ್ಯಾಬಿನ್ ಇಂದ ಯಾರೋ ಜೋರಾಗಿ ಕಿರುಚುವಂತಹ ಸೌಂಡ್ ಕೇಳಿ ಬರುತ್ತೆ. ಇದನ್ನ ಕೇಳಿದ ತಕ್ಷಣ ಮಾಲರಿ ಆ ಕ್ಯಾಬಿನ್ ಹತ್ತಿರ ಓಡಿ ಬರ್ತಾಳೆ. ಕ್ರಿಸ್ಟಿ ಅದರೊಳಗಿದ್ದಾನೆಂದು ತಿಳಿದು ಮಾಲರಿ ಅದರ ಸುತ್ತ ನಡೆಯುತ್ತಿರುವಾಗ ಕ್ರಿಸ್ಟಿಗೆ Lift ಕೊಟ್ಟಂತಹ ಆ ಪೊಲೀಸ್ ನ ಕ್ರಿಸ್ಟಿ ಕೊಲ್ಲುತ್ತಿರೋದನ್ನ ನಮ್ಮ ಮಾಲರಿ ನೋಡ್ತಾಳೆ. ಅದರೊಳಗಿದ್ದಂತಹ ಜನರನ್ನ ಕ್ರಿಸ್ಟಿ ಮೊದಲೇ ಕೊಂದಾಕಿರುತ್ತಾನೆ. ಆದರೆ ಅವರ ಮಗಳಾದಂತಹ ಕೇಟಿನ ಕೊಲ್ಲದೆ ಹಾಗೆ ಕಟ್ಟಿಹಾಕಿರುತ್ತಾನೆ. ಕೇಟಿನ ಕಂಡು ಅವಳನ್ನ ಕಾಪಾಡೋದಕ್ಕೆ ಮಾಲರಿ ಒಳಗಡೆ ಬರ್ತಾಳೆ. ಅದೇ ಸಮಯ ಕ್ರಿಸ್ಟಿ ಕೇಟಿ ಇರುವಂತಹ ರೂಮ್ಗೆ ಬರ್ತಾನೆ. ಮಾಲರಿ ಬುದ್ಧಿಪೂರ್ವಕವಾಗಿ ಆ ಪೊಲೀಸ್ ನ ಗನ್ ತೆಗೆದಿರುತ್ತಾಳೆ. ಗನ್ನ ತೆಗೆದು ಕ್ರಿಸ್ಟಿನ ಶೂಟ್ ಮಾಡುವಷ್ಟರಲ್ಲಿ ಕ್ರಿಸ್ಟಿ ಬೇಗ ಬಂದು ಮಾಲರಿನ ಅಟ್ಯಾಕ್ ಮಾಡ್ತಿರುತ್ತಾನೆ. ಮಾಲರಿ ಅದೇ ಟೈಮಲ್ಲಿ ಕೇಟಿಯೊಂದಿಗೆ ಓಡಿ ಹೋಗೋದಕ್ಕೆ ಹೇಳ್ತಾಳೆ. ನಂತರ ಕ್ರಿಸ್ಟಿನ ಹಿಡಿದು ಮಾಲರಿ ಕೆಳಗೆ ತಳ್ಳಿ ಹಾಕುತ್ತಾಳೆ. ಹಾಗೆ ಕ್ರಿಸ್ಟಿ ಬೇರೆ ಜನರಿಗೆ ಸೆಟ್ ಮಾಡಿಟ್ಟಂತಹ ಅದೇ ಟ್ರಾಪ್ಗೆ ಹೋಗಿ ಬೀಳ್ತಾನೆ. ಕ್ರಿಸ್ಟಿ ಹಾಗೆ ನೋವಿನಿಂದ ಜೋರಾಗಿ ಕಿರುಚುತ್ತಾನೆ. ಕ್ರಿಸ್ಟಿಯ ಕಂಡೀಷನ್ ತುಂಬಾ ಹದಗೆಟ್ಟಿರುತ್ತದೆ. ಇದನ್ನ ಕಂಡಂತಹ ಮಾಲರಿ ಮತ್ತೆ ಕೇಟಿ ಅವನ ಹತ್ತಿರ ಬಂದು ಒಂದು ಕತ್ತಿನ ಅವನ ಹತ್ತಿರ ಹಾಕಿ, ನಿನಗೆ ಎಸ್ಕೇಪ್ ಆಗಬೇಕಿದ್ದರೆ ನಿನ್ನ ಕಾಲು ಕಟ್ ಮಾಡೋದು ಬಿಟ್ರೆ ಬೇರೆ ದಾರಿ ಇಲ್ಲ ಅಂತ ಮಾಲರಿ ಹೇಳ್ತಾಳೆ. ನೋವಿನಿಂದ ಕ್ರಿಸ್ಟಿ ತನ್ನ ಕಾಲನ್ನ ಕಟ್ ಮಾಡೋದಿಲ್ಲ ಎಂದು ಮಾಲರಿಗೆ ಚೆನ್ನಾಗಿ ಗೊತ್ತಿರುತ್ತದೆ. ಹಾಗೆ ಕ್ರಿಸ್ಟಿನ ಅಲ್ಲೇ ಬಿಟ್ಟು ಅವರಿಬ್ಬರು ಅಲ್ಲಿಂದ ಹೋಗ್ತಾರೆ. ಕ್ರಿಸ್ಟಿ ನೋವಿನಿಂದ ಹಾಗೆ ನರಳುತ್ತಾ ಸತ್ತು ಹೋಗುತ್ತಾನೆ. ಹಾಗೆ ಈ ಸೀನ್ ತೋರಿಸಿ ಈ ಮೂವಿ ಎಂಡ್ ಆಗುತ್ತೆ. ಹೇಗಿತ್ತು ಈ ಮೂವಿ ಅಂತ ನೀವು ನಮಗೆ ಕಮೆಂಟ್ ಮುಖಾಂತರ ತಿಳಿಸಬಹುದು. ಹಾಗೆ ನಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you.